ಹಲವಾರು ವರ್ಷಗಳಿಂದ ಪತ್ರಕರ್ತರಾಗಿ ಸೇವೆ ಸಲ್ಲಿಸುತ್ತಿರುವ ಹಿರಿಯ ಪತ್ರಕರ್ತರನ್ನು ಗುರುತಿಸಿ ಅವರನ್ನು ಅವರ ಮನೆ ಅಂಗಳದಲ್ಲಿಯೇ ಸನ್ಮಾನಿಸಿ ಅಭಿನಂದಿಸುವಂತೆ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇಂದು ಅವರ ಮನೆ ಅಂಗಳದಲ್ಲಿಯೇ ಹಿರಿಯ ಪತ್ರಕರ್ತರನ್ನು ಸನ್ಮಾನಿಸಿ ಅಭಿನಂದಿಸುತ್ತಿರುವುದು ಸಂತಸದ ವಿಷಯವಾಗಿದೆ. ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಸುದ್ದಿಗಳನ್ನು ಬಿತ್ತರಣೆ ಮಾಡುತ್ತಾ ಪತ್ರಿಕಾ ರಂಗದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹಿರಿಯ ಪತ್ರಕರ್ತರು ಈಗಿನ ಯುವ ಪತ್ರಕರ್ತರಿಗೆ ಮಾರ್ಗದರ್ಶಕರಾಗಬೇಕೆಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂ ಜಯರಾಮ್ರವರು ತಿಳಿಸಿದರು. ಚಿಂತಾಮಣಿ ನಗರದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಮನೆ ಅಂಗಳದಲ್ಲಿಯೇ ಹಿರಿಯ ಪತ್ರಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಹಲವಾರು ವರ್ಷಗಳಿಂದ ಪತ್ರಕರ್ತರಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಿಕೊಂಡು ಬರುತ್ತಿರುವ ಹಿರಿಯ ಪತ್ರಕರ್ತರಾದ ಎನ್ ನಟರಾಜ್, ರಾಧಾಕೃಷ್ಣ ಹಾಗೂ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರಿಗೆ ಆತ್ಮೀಯವಾಗಿ ಶಾಲು, ಹೂಮಾಲೆ ಹಾಕಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸೇವೆ ಸಲ್ಲಿಸುತ್ತಿರುವ ಸಾಹಿತಿ ಹಾಗೂ ಹಿರಿಯ ಪತ್ರಕರ್ತ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರನ್ನು ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಂ ಜಯರಾಮ್ರವರು ಮಾತನಾಡಿ, ಹಲವು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಎನ್ ನಟರಾಜ್, ರಾಧಾಕೃಷ್ಣ ಮತ್ತಿತರ ಗಣಕಯಂತ್ರ ಇಲ್ಲದ ಸಮಯದಲ್ಲೂ ಸುದ್ದಿಯನ್ನು ಬಿತ್ತರಿಸಲು ಅವರು ಸುದ್ದಿಗಳನ್ನು ಬರೆದು ಫ್ಯಾಕ್ಸ್ ಮತ್ತು ಬಸ್ಸಿನ ಮುಖಾಂತರ ಬೆಂಗಳೂರಿಗೆ ತಲುಪಿಸಿ ಮರುದಿನ ಮುದ್ರಣವಾಗಿ ಪತ್ರಿಕೆಯಲ್ಲಿ ಸುದ್ದಿ ಬಂದಾಗ ಅವರ ಮುಖದಲ್ಲಿ ಮಂದಹಾಸ ಮೂಡುತ್ತಿತ್ತು. ಪ್ರಸ್ತುತ ಸುದ್ದಿಗಳನ್ನು ವಾಸ್ತವಾಂಶವನ್ನಿಟ್ಟುಕೊಂಡು ಬರೆದಾಗ ಅಂತಹ ಪತ್ರಕರ್ತರ ಬೆನ್ನೆಲುಬಿಗೆ ಸಂಘ ಸದಾ ಇರುತ್ತದೆ ಎಂದರು. ಜಿಲ್ಲಾ ಉಪಾಧ್ಯಕ್ಷ ಕಾಗತಿ ನಾಗರಾಜಪ್ಪ ಮಾತನಾಡಿ, ನಾನು ಪತ್ರಿಕಾ ರಂಗಕ್ಕೆ ಪಾದಾರ್ಪಣೆ ಮಾಡಿದಾಗ ಪತ್ರಕರ್ತರಾಗಿ ಹಾಗೂ ಜಾನಪದ ಸಾಹಿತಿಗಳಾದಂಥ ಗೊಲ್ಲಹಳ್ಳಿ ಶಿವಪ್ರಸಾದ್, ನಟರಾಜ್, ರಾಧಾಕೃಷ್ಣ ಸೇರಿದಂತೆ ಅನೇಕ ಹಿರಿಯ ಪತ್ರಕರ್ತರು ಮಾರ್ಗದರ್ಶನ ನೀಡುವ ಮೂಲಕ ಸಮಾಜಮುಖಿಯಾದ ಸುದ್ದಿಗಳನ್ನು ಮಾಡಿ ಜಿಲ್ಲೆಯ ಜನತೆಗೆ ಮನೆ ಮಾತಾಗಲು ಅವಕಾಶ ಮಾಡಿಕೊಟ್ಟ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಆಭಾರಿಯಾಗಿರುತ್ತೇನೆಂದು ನುಡಿದರು. ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷ, ಸಾಹಿತಿ ಹಾಗೂ ಪತ್ರಕರ್ತ ಗೊಲ್ಲಹಳ್ಳಿ ಶಿವಪ್ರಸಾದ್ ಮಾತನಾಡಿ, ಪತ್ರಿಕೆಯ ಜೊತೆಗೆ ಸಾಹಿತ್ಯ ಲೋಕದಲ್ಲಿ ಅನೇಕ ಜನಪದ ಚಿತ್ರಗೀತೆಗಳು, ಧಾರಾವಾಹಿಗಳಿಗೆ ಹಾಡುಗಳು ಸೇರಿದಂತೆ ಹಿಂದುಳಿದ, ದಲಿತ, ಶೋಷಿತರ ಧ್ವನಿಗೆ ಹಾಡುಗಳ ರೂಪವನ್ನು ನೀಡಿದ್ದೇನೆ. ಕನ್ನಡ, ತೆಲುಗು ಇನ್ನಿತರ ಭಾಷೆಗಳಲ್ಲಿ ಹಾಡುಗಳನ್ನು ರಚಿಸಿದ್ದು, ಅದರೊಂದಿಗೆ ಪುಸ್ತಕಗಳನ್ನು ರಚಿಸಿ ಇದಕ್ಕೆ ತಳಪಾಯವೇ ಪತ್ರಿಕಾ ರಂಗವೆಂದರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಎನ್ ವೆಂಕಟೇಶ್, ಮಾಜಿ ಅಧ್ಯಕ್ಷ ರಾಧಾಕೃಷ್ಣ, ಗೌರವಾಧ್ಯಕ್ಷ ಎನ್ ನಟರಾಜ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಾಲಕೃಷ್ಣ ಮತ್ತಿತರರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರವಿಪ್ರಕಾಶ್, ಮಂಜುನಾಥ್, ರವಿಕುಮಾರ್, ಅರ್ಜುನ್, ಕೃಷ್ಣಮೂರ್ತಿ, ರಾಘವೇಂದ್ರ, ಬಿ ದೇವಪ್ಪ, ನೂರುಲ್ಲಾ, ಸುರೇಶ್, ವಾಸುದೇವ್, ಪಿ ಆರ್ ಶ್ರೀನಿವಾಸ್, ರಘು, ವೆಂಕಟಾಚಲಪತಿ, ಸುರೇಶ್, ಮನ್ಸೂರ್, ಇಮ್ರಾನ್, ಶಂಕರ್, ಶಿವಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಕರ್ತ ಅಂತಕ್ಕಂಥ.
ಒಂದು ಪತ್ರಿಕೆ ಪ್ರಿಂಟ್ ಆಗ್ತದೆ. ಕಳೆದ ಐದಾರು ವರ್ಷಗಳ ಹಿಂದಿನವರೆಗೂ ಆ ಪತ್ರಿಕೆ ಬರ್ತಾ ಇದೆ, ಎಲ್ಲ ಪತ್ರಕರ್ತರು ಸಿಗ್ತಾ ಇದೆ. ಅದರಿಂದ ಏನಾಗ್ತಂದ್ರೆ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಪತ್ರಕರ್ತರು ಸಮಾಜಮುಖಿಯಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮಗಳಾಗಲಿ ಅಥವಾ ಪತ್ರಕರ್ತರಿಗಾಗಿ ಮಾಡ್ತಾ ಇದ್ದಂಥ ಕಾರ್ಯಕ್ರಮಗಳಾಗಲಿ ಎಲ್ಲ ಪತ್ರಕರ್ತರು ಗೊತ್ತಾಗ್ತಾ ಇತ್ತು, ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇತ್ತು. ಈ ಮಧ್ಯೆ ಒಂದು ಐದಾರು ವರ್ಷದಿಂದ ಈಚೆಗೆ ಆ ಪತ್ರಕರ್ತರ ಪತ್ರಿಕೆ ನಿಂತೋಗಿದೆ. ಇದರಿಂದ ರಾಜ್ಯ ಸಂಘದ ಮಾಹಿತಿ ಕೊರತೆ ನಮ್ಮೆಲ್ಲ ಪತ್ರಕರ್ತರಿಗೂ ಆಗಿದೆ. ಇದರ ಬಗ್ಗೆ ರಾಜ್ಯ ಸಂಘದ ಸದಸ್ಯರು ಇಲ್ಲಿರೋದ್ರಿಂದ ಅವರು ರಾಜ್ಯ ಸಂಘದಲ್ಲಿ ವಿಚಾರ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಅವರ ಪತ್ರಿಕೆ ಬಿಡುಗಡೆ ಆಗೋ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ನಿಮ್ಮ ಮೂಲಕ ಒತ್ತಾಯ ಮಾಡ್ತೀನಿ.
ಪತ್ರಕರ್ತರು ಸಾಮಾನ್ಯವಾಗಿ ಎಲ್ಲರೂ ಅಂದ್ಕೊಳ್ಳೋ ಹಾಗೆ ಏನಿಲ್ಲ. ಸೆನ್ಸ್ ಏನು ಬಾಳಿಕೆ ಬಿಟ್ಟರೊಳಗೆ ಕೆಟ್ಟ ಬದುಕೊಂತಾರೆ, ಕೆಟ್ಟ ಬದುಕೋನೇ ನನಗೆ ಜೀವಶಾಸ್ತ್ರ ಇದೆ. ಆದರೆ ಕೆಲವು ಸರಿ ನಮ್ಮ ಸಿದ್ಧಾಂತಗಳು, ನಮ್ಮ ಒಂದು ವೈಯಕ್ತಿಕ ವಿಚಾರಧಾರೆಗಳು ನಮ್ಮನ್ನು ಹಾಗೇನೇ ಇರ್ಲಿಕ್ಕಾದ್ರೂ ಪ್ರೋತ್ಸಾಹಿಸುತ್ತೆ ಹೊರತು ಬೇರೆ ಥರದಲ್ಲಿ ಎಟ್ಲೋ ಬದುಕೋನೇ ನನಗೆ ಒಪ್ಪೇದು ಅನ್ನುವಂಥ ವಿಚಾರಕ್ಕೆ ನಿದರ್ಶನ ನಮ್ಮ ಶಿವಪ್ರಸಾದ್ ಸರ್. ನಿಮಗೆ ಅವರನ್ನು ನಾನು ಬಹಳ ಹಿಂದಿನಿಂದ ನೋಡ್ತಾ ಬಂದಿದ್ದೀನಿ. ಅವರ ವಿಚಾರಧಾರೆಗಳಲ್ಲಿ ನಾನು ಗಮನಿಸಿದ್ದೀನಿ. ಅವರು.
ಕಾರ್ಯಕ್ರಮ ಬರೋಕ್ಕೆ ತುಂಬ ಖುಷಿಯಾಗಿದೆ. ಯಾಕಂದರೆ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ನಾನು ಬಹಳಷ್ಟು ವರ್ಷಗಳಿಂದ ನೋಡಿದ್ದೇನೆ. ಅಂಥವರ ಪ್ರತಿಭೆಯನ್ನು ಗುರುತಿಸಿ ಅವರು ಒಂದು ಜಾನಪದ ಕೆಲಸ ಮಾಡಿಕೊಟ್ಟಿರೋದು ತುಂಬ ಸಂತೋಷ ಆಗಿದೆ. ಮತ್ತು ಅವರು ಅವರ ಹಾಡಿನ ಕೇಳ್ತಂದ್ರೆ ನನಗೆ ಒಂಥರ ದೇಹ, ಆ ಒಂದು ಜಾನಪದದ ಕಲೆ ಇದೆಯಲ್ಲ ಕೂಡ, ಅದಕ್ಕೆ ನಮ್ಮ ಸಂಘ ಕೂಡ ಅವರಿಗೆ ಸನ್ಮಾನಿಸೋದಕ್ಕೆ ಒಂದು ವಿಚಾರ ಇದೆ. ಆ ಒಂದು ಕಾರ್ಯಕ್ರಮ.
ವಿಚಾರದಲ್ಲಿ ನಾನೇ ಪ್ರಸ್ತಾಪ ಮಾಡಿದೆ. ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಜನಪದ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಅವರ ಜೊತೆಯಾಗಿ ಒಂದು ಅಭಿನಂದನೆ ಸಮಾರಂಭ ಮಾಡೋಣ ಅಂತ ನಾನು ಸಂಘಕ್ಕೆ ಅದನ್ನು ಸ್ವೀಕಾರ ಮಾಡಿ ಅವರು ಕೂಡ ನಮ್ಮ ಹಿರಿಯ ಪತ್ರಕರ್ತರ ಜೊತೆಗೆ ಸನ್ಮಾನ ಮಾಡಬೇಕು ಅಂತ ವೈಯಕ್ತಿಕವಾಗಿ ನನಗೂ ಕೂಡ ಬಹಳ ಸಂತೋಷ ಇದೆ. ನಮ್ಮ ನಾಡಿಗೆ ದರ ಬೇಂದ್ರೆಯವರು ವರಕವಿ ಆದರೆ, ಈ ಹೌದು ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಮ್ಮ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ವರಕವಿ.
ಅವರ ಅವರಿಂದ ಸಾಕಷ್ಟು ನಾನು ಪ್ರೇರಣೆ ಪಡೆದಿದ್ದೀನಿ. ಅವರ ಗೀತೆಗಳಿಂದ ನಾನು ಪ್ರಭಾವಿತನಾಗಿದ್ದೀನಿ. ಅವರು ಬರೆದಂಥ ಒಂದು ಬರಹ ನೀರಿಗಾಗಿ ನಿಮಿಷ, ಅದು ಜನಮಾನಸದ ಒಳಗೆ ಹೋಗೋ ಮೊದಲು ನಾನು ಚಿಂತಾಮಣಿಯಲ್ಲಿದ್ದಾಗ ಒಂದು ಸಪ್ಲಿಮೆಂಟ್ ಮಾಡಿದ್ದೆ, ವಿಶೇಷ ತೋರಣೆ ನೆಲದ ಮಾತು. ಆ ಪತ್ರಿಕೆಯಲ್ಲಿ ಅಚ್ಚಾಕ್ಸಿದೆ. ಅವ್ರು ಬರೀತಾ ಇದ್ರು, ಕೊಡೋಣ ನಾನು ಹಾಕ್ಸ್ಬಿಡ್ತೀನಿ ಫಸ್ಟು ಅಂತೇಳಿ ನೀರಿಗಾಗಿ ನಿಮಿಷ ಅದನ್ನು ನಾನು ಜನಸಾಮಾನ್ಯರ ಮಧ್ಯೆ ಬರಕ್ಕೆ ಮೊದಲೇ ನನ್ನ ಪತ್ರಿಕೆಯಲ್ಲಿ ಪ್ರಕಟಿಸಿದ್ದು ನನಗೆ ವೈಯಕ್ತಿಕವಾಗಿ ಖುಷಿ ಆಗಿದೆ. ಅಂತ ಅವಕಾಶ ಮಾಡಿಕೊಟ್ಟಂಥ ಬೊಳ್ಳಾರಿ ಶ್ರೀನಿವಾಸ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಇವತ್ತು ಸನ್ಮಾನ ಸ್ವೀಕರಿಸ್ತಾ ಇರ್ತಕ್ಕಂಥ ಹಿರಿಯ ವಿನಂತಿ ನಟರಾಜವರು, ರಾಧಾಕೃಷ್ಣ ಅವರು, ಅವ್ರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ನಾನೇನಾದರೂ ಇಲ್ಲಿ ಈ ಸಭೆಯಲ್ಲಿ ಕೂತು ಮಾತಾಡ್ತಾ ಮಾತಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ ನಮ್ಮ ಚಿಂತಾಮಣಿ ಪತ್ರಕರ್ತರ ಸಂಘದ ಋಣ ಇದೆ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನನ್ನು ಇ ಸಿ ಮೆಂಬರ್ ಮಾಡಿದ್ರು. ಇ ಸಿ ಮೆಂಬರ್ ಮಾಡೋದಕ್ಕೆ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಸಾಧ್ಯ ಆಗಿದೆ. ಅದನ್ನು ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ. ಆ ವಿಚಾರದಲ್ಲಿ ರಾಧಾಕೃಷ್ಣ ಅವರಾಗ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಕೂಡ ನನ್ನ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಮಾಡಿದಂತೆ ಜಯರಾಮ್ ಅವರ ಟೀಮಲ್ಲಿ ಈ ಒಂದು ಪದಾಧಿಕಾರಿ ಸಾಧ್ಯ ಆಗಿದೆ. ಹಾಗೂ ನನ್ನ ಜೀವನದಲ್ಲಿ ಮರೆಯೋದಿಲ್ಲ. ಅದೇ ರೀತಿಯಾಗಿ ಇರ್ತಕ್ಕಂಥ ಎಲ್ಲ ಪತ್ರಕರ್ತರ ಸಲಹೆ ಸಹಕಾರವನ್ನು ನಮಗೆ ಬೇಕಾಗುತ್ತೆ. ನಮ್ಮ ಸಂಘಕ್ಕೆ ಯಾವುದೇ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಕೊಡಬಹುದು. ಈ ಒಂದು ವಿಶೇಷ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿರ್ತಕ್ಕಂಥ ನಟರಾಜ್ ಮತ್ತು ರಾಧಾಕೃಷ್ಣ ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ವೈಯಕ್ತಿಕ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ.
ಹೋರಾಟವನ್ನು ಮಾಡಿದ್ದಾರೆ. ಅವರು ನಮ್ಮೊಟ್ಟಿಗೆ ಇದ್ದಾರೆ, ಅವರು ಸನ್ಮಾನ ಮಾಡ್ತಾ ಇದ್ದಾರೆ ಎಲ್ಲ. ಅದೇ ರೀತಿಯಾಗಿ ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರಾದಂಥ ರಾಧಾಕೃಷ್ಣ, ಚಿಂತಾಮಣಿಯಲ್ಲಿ ಒಂದು ಏಳೆಂಟು ಜನ ಪತ್ರಕರ್ತರಿರುವಂಥ ಸಂದರ್ಭದಲ್ಲಿ ನಟರಾಜ್ ಅವರು ಕೂಡ ಕೆಲಸ ಮಾಡ್ತಾರೆ. ಇವತ್ತಿನ ಕಾಲಘಟ್ಟದಲ್ಲಿ ತಂತ್ರಜ್ಞಾನ ಇರಲಿಲ್ಲ, ಸೌಲಭ್ಯಗಳು ಕೂಡ ಇರಲಿಲ್ಲ, ಯಾವುದೇ ಸುದ್ದಿ ತಲುಪಿಸ್ಲಿಕ್ಕೆ ಬಹಳ ಕಷ್ಟ ಇತ್ತು. ಇವತ್ತು ನಾವು ಬಹಳ ಈಸಿಯಾಗಿ ವಾಟ್ಸಪ್
ಮೊಳೆ ಮೊಳೆಗಳು ಜೋಡಿಸ್ತಾ ಇದ್ದಿಲ್ಲ.
ಹಾ ಮನೆ ಜೋಡಿಸ್ತಾ ಇದ್ದಂಥ ಕಾಲ ಒಂದು ವಾಟ್ಸಪ್ಪಲ್ಲಿ ಹಾಕ್ತಿದ್ವಿ, ಅಥವಾ ಇಮಿಡಿಯೇಟ್ ಆಗಿ ಮೇಲ್ ಫೋಟೋ ಮಾಡ್ತೀವಿ, ಎಫ್ ಡಿ ಮೇಲ್ ಕಳಿಸ್ತೀವಿ. ಈ ಥರ ಟೆಕ್ನಾಲಜಿ. ಅವತ್ತು ಫೋಟೋ ಪ್ರಿಂಟ್ ಮಾಡಿ ಕಳಿಸ್ಬೇಕಂದ್ರೆ ಇಲ್ಲಿ ನಡೆದಿರೋ ಫೋಟೋನ ಬೆಂಗಳೂರಿಗೆ ಕೋಲಾರಕ್ಕೆ ಕಳಿಸ್ಬೇಕಂದ್ರೆ ಬಸ್ಸಲ್ಲಿ ಇಟ್ಟು ಕಳಿಸಿ ಮತ್ತೆ ತಲುಪಿದೆಯಾ ಅಂತ ಫೋನ್ ಮಾಡಿ, ಲ್ಯಾಂಡ್ಲೈನ್ಗೆ ಫೋನ್ ಮಾಡಿ ಬಸ್ ನಂಬರ್ ಹೇಳು ಅಂತ. ಅದೇ ಅದೇ ಕಥೆನ ನಟರಾಜ್ ಅವರು ಕೂಡ ಮಾಡಿದ್ದಾರೆ, ನಾವು ಕೂಡ ಮಾಡಿದ್ವಿ.
ಆನ್ಲೈನ್ ಮಾಡ್ತೀವಿ.
ಅಣ್ಣ, ಬ್ಲಾಕ್ ಅಂಡ್ ವೈಟ್ ಅಣ್ಣ, ಬ್ಲಾಕ್ ಅಂಡ್ ವೈಟ್ ಕಳಿಸ್ತಾ ಇದ್ದಿತ್ತು.
ಆ ಬ್ಲಾಕ್ ಮಾಡಿ ಕಳಿಸೋದು ಅಂತ ಒಂದು ಕಷ್ಟ. ಇವತ್ತಿನ ಪತ್ರಕರ್ತರು ಇವತ್ತು ವ್ಯವಸ್ಥೆ ಮಾಡಬೇಕು. ಅವತ್ತು ಇವತ್ತು ಚಿಂತಾಮಣಿ ಸ್ವಲ್ಪ ಮಟ್ಟಕ್ಕೆ ಅಂದ್ರೆ ಜನರು ಬದಲಾಗಿದ್ದಾರೆ, ಸ್ವಲ್ಪ ವಾತಾವರಣ ತಿಳಿಯಾಗಿದೆ ಅಂತ ಭಾವಿಸ್ಬೋದು. ಹಿಂದೆ ಒಂದು ಪದ ಹೆಚ್ಚು ಬರೆದ್ರೆ ಜಾಸ್ತಿ, ಒಂದು ಪದ ಕಮ್ಮಿ ಬರೆದ್ರೆ ಜಗಳ ಅಂತ ಪರಿಸ್ಥಿತಿ ಬಹಳ ಅತ್ಯಂತ ಅತ್ಯಂತ ಸೂಕ್ಷ್ಮ.
ಅಲ್ಲ, ಏಟುಗಳು ಕೂಡ ಬೀ ಬಹಳ ಸೂಕ್ಷ್ಮ.
ಒಂದ್ಸಾರಿ ಆ ಚುನಾವಣೆ ಸಂದರ್ಭದಲ್ಲಿ ಎಷ್ಟು ದೊಡ್ಡ ಜಗಳ ಆಯಿತು.
ಆದರೂ ಕೂಡ ಚಿಂತಾಮಣಿ ಪತ್ರಕರ್ತರು ಸ್ವಾಭಿಮಾನಕ್ಕೆ ಯಾವತ್ತೂ ಧಕ್ಕೆ ತರದ ರೀತಿ ಹೋರಾಟವನ್ನು ಮಾಡಿದ್ದಾರೆ. ಯಾರು ಏನಾದರೂ ಹೇಳಿ, ಈ ಒಂದು ಭವನ ಆಗಿದೆ ಅಂದರೆ ಇದು ಶ್ಯಾಮನಾರಾಯಣ ಅವರು ಅವರು ತುಂಬ ಕಷ್ಟಪಟ್ಟಿದ್ದಾರೆ. ರಾಧಾಕೃಷ್ಣ ಅವರು, ಅನೇಕರು ಶ್ರಮ ಇದೆ. ಶ್ರಮ ಇಲ್ಲದೆ ಈ ಕಟ್ಟಡ ಬಂದಿಲ್ಲ. ಅಂದ್ರೆ ಅನೇಕರು ಶ್ರಮ ಪಟ್ಟಿದ್ದಾರೆ. ಇವತ್ತು ಇಷ್ಟು ಚೆನ್ನಾಗಿದೆ, ನಾವು ಜನ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ದಿಲ್ಲ, ನಾಲ್ಕಾರು ಜನರು ಶ್ರಮ ಪಟ್ಟಿದ್ದಾರೆ. ಅದರ ಫಲ ಇವತ್ತು ಮಾತಾಡ್ತಿದ್ದೆ. ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಿತ್ತು. ಚಿಂತಾಮಣಿ ನಮ್ಮ ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಆಯಿತು. ಈ ಸಂದರ್ಭದಲ್ಲಿ ಚಿಂತಾಮಣಿ ಘಟಕದಿಂದ ಕಡಲೆ ಬೀಜನ ಕಳಿಸ್ಕೊಂಡು ಇಡೀ ರಾಜ್ಯದ ನೂರ ಐವತ್ತು ಜನರಿಗೆ ಕಡಲೆ ಬೀಜನ ಕೊಟ್ಟಿದ್ರು. ನಮ್ಮ ಸಂಘ ಒಂದು ಗಟ್ಟಿ ಇದನ್ನ ಬೆಳೆದಿದೆ. ರಾಧಾಕೃಷ್ಣ ಅವರು ಕೂಡ ಯಾವಾಗಲೂ ಗಟ್ಟಿ. ಯಾಕಂದ್ರೆ ನಾವು ಒಂದು ಮಾತನ್ನು ಕೂಡ ಉಲ್ಲೇಖ ಮಾಡಬೇಕಾಗುತ್ತೆ. ಸರ್ಕಾರಗಳು ಯಾರೇ ಇರ್ಬೋದು, ಏನೇ ಇರ್ಬೋದು, ಅನೇಕ ಸಂದರ್ಭ ಗಲಾಟೆ ನಡೆದಾಗ ನಮ್ಮಲ್ಲೇ ಒಬ್ಬ ಪತ್ರಕರ್ತ ನವೀನ್ ಅನ್ನೋ ಮೇಲೆ ಗಲಾಟೆ ಆಗಿ ಅನಗತ್ಯವಾಗಿ ಎತ್ಕೊಂಡೋಗಿ ಜೈಲ. ಅವಾಗ ನಾನು
ಒಂದು ಹೆಣ್ಮಗುಗೆ ಗಂಡ ವಜ್ರ ವೈಡೂರ್ಯ ಆಭರಣ ಏನೇ ತಂದುಕೊಡ್ಲಿ, ತವ್ರ ಮನೆಯವರು ಒಂದು ಸೀರೆ ಕುಪ್ಸ ಕೊಟ್ಬಿಟ್ರೆ ಅದು ಸಾಕು ಅನ್ಸುತ್ತೆ. ನಮಗೆ ನನ್ನ ತವ್ರ ಮನೆಯಲ್ಲಿ ನನ್ನ ಕರೆಸಿ ನನಗೆ ಸನ್ಮಾನ ಮಾಡಿದ್ದಿಲ್ಲ, ಅದು ಬಹಳ ಸಂತೋಷ. ನಾನು ಜನಪದ ಅಕಾಡೆಮಿ ಅಧ್ಯಕ್ಷ ಅಂತಕ್ಕಂಥದ್ದು ಒಂದು ಜವಾಬ್ದಾರಿ, ಒಂದು ಸ್ಥಾನ ಅಂದ್ಕೊಂಡಿಲ್ಲ ನಾನು. ಅದೊಂದು ಜವಾಬ್ದಾರಿ ಮತ್ತು ಸರ್ಕಾರ ನನ್ನ ಭುಜದ ಮೇಲೆ ಇಟ್ಟಿರ್ತಕ್ಕಂಥ ಭಾರ, ಅದನ್ನು ಹೇಗೆ ನಿಭಾಯಿಸಬೇಕಂತಕ್ಕಂಥ ಆತಂಕ ಮತ್ತು ಭಯ ನನ್ನ ಕ್ಷಣ ಕ್ಷಣಕ್ಕೂ ಕಾಣಿಸ್ತಾ ಇರ್ತದೆ. ನನಗೆ ಅದಕ್ಕಿಂತ ನಾನು ಪತ್ರಕರ್ತ ಸಂಘದ ಸದಸ್ಯನಾಗಿರ್ತಕ್ಕಂಥದ್ದು ಅದಕ್ಕೆ ದೊಡ್ಡದು ನನಗೆ. ನಾನು ಆ ಥರ ಫೀಲ್ ಆಗ್ತದೆ. ರಾಧಾಕೃಷ್ಣ ಅವರು ಅವಾಗ ಹೋಗ್ಕೊಂಡು ನಾನು ರಾಧಾಕೃಷ್ಣ ಅವರು, ನಟರಾಜು, ಶ್ಯಾಮನರೇಂದ್ರಯ್ಯ, ರಮೇಶು, ನಾವು ಮೊದಲು ಭಾಳ ಹಳೇ ಗಂಡು ನಮ್ಮದು. ನಾಗರಾಜ್ ಅವರು ಎಸ್ ಎಫ್ ಐಲಿ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗಲೇ ನಾಗರಾಜ್ ಅವ್ರು ಏನಾದರೂ ಮಾಡ್ಬೇಕು, ನಮ್ಗೇನಂದ್ರೆ ಒಂದು ಹುಚ್ಚು, ಒಳ್ಳೆ ಹಾಡಾಡೋರು ಇರ್ತಾರ, ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಬರವಣಿಗೆ ಇರ್ತಾರ, ಅವ್ರನ್ನ ಹೆಂಗೆ ಪ್ರಮೋಟ್ ಮಾಡಬೇಕು, ಈ ಥರದ ಅನೇಕ ಕಾಯಿಲೆಗಳು ಇಟ್ಕೊಂಡಿದ್ದು ನಾವು. ಏನಾದರೂ ಒಂದು ಒಳ್ಳೆ ಸುಸ್ವಾಗತ ಸಮಾಜಕ್ಕೆ. ಹಾಗಾಗಿ ಇವತ್ತು ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದ ಜಯರಾಮಣ್ಣವರು, ನಮ್ಮ ವೆಂಕಟೇಶ್ ಅವರು, ಬಾಲಕೃಷ್ಣ ಅವರು, ನಾಗರಾಜ್ ಅವರು, ಇವರೆಲ್ಲ ಕೂಡ ನನ್ನ ಬಗ್ಗೆ ಅಪಾರವಾದಂಥ ಗೌರವಯುತ ಮಾತುಗಳನ್ನು ಆಡಿದ್ದಾರೆ. ಆ ಮಾತುಗಳನ್ನು ಹೇಗೆ ಉಳಿಸ್ಕೋಬೇಕಂತಕ್ಕಂಥದ್ದೇ ನನ್ನ ತಾಪತ್ರಯ. ಈಗ ಮಾತುಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಈಸಿ, ಬಟ್ ಅದನ್ನು ನಿಲ್ಲಿಸ್ಕೊಳ್ತಕ್ಕಂಥದ್ದು ಭಾಳ ಕಷ್ಟ ಅಂತ ನಂಬಿರೋ ನಾನು. ನನಗೆ ಅಪಾರವಾದಂಥ ಸನ್ಮಾನಗಳು ರಾಜ್ಯದಾದ್ಯಂತ ಆಗ್ತಿದ್ದಾವೆ. ಆದರೆ ನನ್ನ ಊರಲ್ಲಿ ಮಾಡಿದ ರಾಧಾಕೃಷ್ಣ ಆಗಲಿ, ನಟರಾಜಣ್ಣ ಆಗಲಿ, ನೀವೆಲ್ಲರೂ ಸೇರಿ ನನ್ನನ್ನು ಗೌರವಿಸಿದ್ದೀರಿ. ಅದು ನನ್ನ ದೊಡ್ಡ ಪದವಿ ಅಂತ ನಾನು ಅದನ್ನು ನಂಬಿದ್ದೀನಿ. ಆಮೇಲೆ ಅಣ್ಣ ಹೇಳ್ತಿದ್ರು, ಹಾಡು ಬರೀ ನನ್ನ ಜವಾಬ್ದಾರಿ. ನಾನು ಯಾವತ್ತೂ ವಿಲಾಸಿ ಬದುಕನ್ನು ಬಯಸಿದೋನೇ ಅಲ್ಲ. ನನಗೆ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ನನ್ನ ತಾಯಿ ಒಬ್ಬರಿಗೆ. ಆದರೆ ಈ ಭೂತಾಯಿ ಇಡೀ ಜಗತ್ತಿಗೆ ಜನ್ಮ ಕೊಟ್ಟಿದೆ. ಆಕೆ ನಗಬೇಕಂತಕ್ಕಂಥ ಆಶಯವನ್ನು ಕೆ ಕೃಷ್ಣಾರೆಡ್ಡಿ ಅವರು ಮಂತ್ರಿಗಳಾಗಿದ್ದರು. ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು, ಏನಂದ್ರೆ ಹದಿನೈದು ವರ್ಷದಲ್ಲಿ ಕರ್ನಾಟಕದ ಒಂದು ಭೂಭಾಗವಾದಂಥ ಕೋಲಾರ ಜಿಲ್ಲೆ ಹೀಗಾಗುತ್ತೆ ಅಂತ. ರಾಧಾಕೃಷ್ಣ ಮೇಲೆ ಸತ್ತೋದಂತ ನಮ್ಮ ಕುಮಾರ ವೀರ ಹನುಮಂತ ಸ್ವಾಮಿ ಅವರು ಸೇರಿಕೊಂಡು ಲಕ್ಷ್ಮೀ ನರಸಿಂಹ ಬೆಟ್ಟದಲ್ಲಿ ಒಂದು ಸೇರಿ ಪ್ರಸಾದ ಹೇಮನ ರಾಯರ ನನ್ನನ್ನು ರಾ ಅಂತ ಕರೀತಕ್ಕಂಥ ಏಕೈಕ ವ್ಯಕ್ತಿ ಇದ್ದರೆ ಅದು ಕೃಷ್ಣಾರೆಡ್ಡಿ ಅವರು. ಯಾಕಂದರೆ ನಮ್ಮ ಮತ್ತು ಅವರ ಇಬ್ಬರ ಮಧ್ಯೆ ಸಂಬಂಧ ತಂದೆ ಮಕ್ಕಳ ಮಧ್ಯೆ. ಇವನ ರಾಯರ ಅದೇ ಪ್ರಸಾದ ರವಿ ನಾವು ರಾತ್ರಿ ಎರಡು ಗಂಟೆ ಸಮಯ ಚಾಟು ಲೈಟು నోరు కొట్టుకున్నది పరమశివయ్య రాత రాసినాడు కోడి ముసలో కోలారు జిల్లా కుయ్య అమర్లో కూలిపోతుంది కాపాడుకుందామా తల్లిరా కల్పవల్లిరా గుండె గుండె చెల్లు మందిరా ಬಂದೆ. ಅದಾದ್ಮೇಲೆ ಅವರು ನಮ್ಮನ್ನ ರಾಧಾಕೃಷ್ಣ ಅಲ್ಲಿಂದ ಕರ್ಕೊಂಡು ಆ ಪಾಲಿಟೆಕ್ನಿಕ್ ಲೆಕ್ಚರ್ಸ್ನ ಕರ್ಕೊಂಡು ಕುಕ್ಕುಮ್ ಕರ್ಕೊಂಡು ಅಲ್ಲಿರ್ತಕ್ಕಂಥ ಭೂಭಾಗ ಮತ್ತು ಅಲ್ಲಿರ್ತಕ್ಕಂಥ ವ್ಯವಸಾಯ ಕ್ರಮಗಳನ್ನೆಲ್ಲ ಪರಿಚಯ ಮಾಡಿದ್ರು. ನೆನೆಸ್ಕೊಳ್ಳಬೇಕಾದಂಥ ಅಗತ್ಯ ಇದೆ. ಯಾಕಂದರೆ ಹೌದು, ರಾಜೇಂದ್ರ ಪ್ರಸಾದ್ ಅವರು ಬಂದಾಗ ನನ್ನ ವೇದಿಕೆ ರಾಜಸ್ಥಾನ ಒಂದು ದೊಡ್ಡ ಕಾರ್ಯಕ್ರಮ ಆಯಿತು. ನಟರಾಜಣ್ಣ ಅವರು ನನ್ನ ಬಗ್ಗೆ ಒಂದು ಕಾಲಮಲ್ಲಿ ಸುದ್ದಿ ಮಾಡಿದ್ದ. ಕೃಷ್ಣಾರೆಡ್ಡಿ ಬೆಳೆ ಸರ್ ಬೆಳಿಗ್ಗೆ ಫೋನ್ ಮಾಡ್ತಾರೆ, ಪ್ರಸಾದ ನಟರಾಜ ರಾಷ್ಟ್ರ ನಾನು ಕೈ ಬಂದಿದೆ. ಅಂದರೆ ಆ ಥರದ ಸಂಬಂಧಗಳಿರೋದ್ರೆ ಪ್ರಜಾಪೂರ್ವಕವಾಗಿ ಭೂಮಿಗೆ ಬೇಕಾಗಿ ಸಮಾಜಕ್ಕೆ ಬೇಕಾದಂಥ ಅಂಶಗಳನ್ನು ಮಾತನಾಡೋದನ್ನು ಪ್ರೀತಿಸುವಂಥ ಕಂಡು ಅವರು ಬಹಳ ಇಷ್ಟ. ಹಾಗಾಗಿ ಆ ಥರದ ಒಂದು ಗರಡಿಯಲ್ಲಿ ಬೆಳೆದು ನನಗೆ ಹೆಚ್ಚಿಗೆ ನನ್ನ ಹಳೆಯ ಗೆಳೆತನ ಅಂದರೆ ನಮ್ಮ ಶಾಂತರಾಜ, ನಮ್ಮ ನಟರಾಜ, ನಮ್ಮ ರಾಧಾಕೃಷ್ಣ ಮತ್ತು ರಮೇಶ್. ಅವಾಗ ಇದು ನಮ್ಮ ಶಾಂತರಾಜ ರೇಗಿಸೋದು, ನಾನು ಪೊಲೀಸರು ಇದ್ದಾಗ ಬೇಕಾಗಿ ರೇಗಿಸೋದು. ನಾನೇನಾದರೂ ಸ್ವಲ್ಪ ಎಡಪಂಥೀಯ ಯೋಚನೆ ಮಾಡಿದ್ರೆ ಸುತ್ತಮ್ಮ ಪ್ರೀತಿ ಕಮಿಷನ್ ಸಂಬಂಧ ಬಂತು ಅಂತ ಅಂದ್ರೆ ನಮ್ಗೆ ಇಟ್ಕೊಡೋದು. ಅಂದರೆ ಅದು ನಮ್ಮ ಚರ್ಚೆಯಲ್ಲಿ ತಾತ್ವಿಕವಾದ ವಿಮರ್ಶೆಗಳು ಎಷ್ಟೇ ಸಾವಿರ ಇದ್ದರೂ ಸ್ನೇಹದಲ್ಲಿ ನಾವೆಲ್ಲ ಕೂಡ ಭಾಳ ಚೆನ್ನಾಗಿರ್ತಾ ಇದ್ದೀವಿ. ಹಾಗಾಗಿ ನನ್ನನ್ನೇನು ನೀವು ಕರೆಸಿ ಇವತ್ತು ಮಾತಾಡಿ ನನಗೆ ಸನ್ಮಾನ ಮಾಡಿ ಸತ್ಕಾರ ಕರೆಸಿದಿರಿ, ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ನಾನು ಹೇಳ್ತಿದ್ದೀನಿ, ಅಕಾಡೆಮಿ ಆಗಲಿ ಅಥವಾ ಅಧಿಕಾರಗಳಾಗಲಿ ಇದು ಯಾವ ಕೂಡ ಅಂದ್ಕೊಳ್ಳೋರಿಗೆ ಅವು ಹಾಗೆ ಅನಿಸ್ತವೆ ವಿನಃ ಯೋಚನೆ ಮಾಡೋರಿಗೆ ಅವು ಭಾರ, ಅವು ಕಷ್ಟ, ಅವು ಆತಂಕ. ನನಗೆ ಅದರ ಸಮಸ್ಯೆ ಇದೆ. ಹಾಗಾಗಿ ನನಗೆ ಮೊದಲಾದ ನಾನು ಫ್ರೀ ಬರೋದು. ಈಗ ಒಂದು ಕಡೆ ಹೋಗ್ಬೇಕಂದ್ರೆ ಸ್ಟಡಿ ಮಾಡ್ಕೊಳ್ಬೇಕು, ಇನ್ನೊಂದು ಕಡೆ ಹೋಗ್ಬೇಕಂದ್ರೆ ಧೈರ್ಯದಿಂದ ಇರಬೇಕು, ಇನ್ನೊಂದು ಕಡೆ ಹೋಗ್ಬೇಕೆ ಭಕ್ತಿ ಇರಬೇಕು, ಇದೆಲ್ಲವನ್ನು ಒಳಗೊಂಡಂಗಿರೋದ್ರಿಂದ ಹಾಗಾಗಿ ನಾನು ಕರೆಸಿದ್ದೀನಿ, ಇದನ್ನು ಉಳಿಸ್ಕೊಳ್ತೀನಿ. ನಾನು ಎಲ್ಲೂ ಕೂಡ ಎಂಟಷ್ಟು ಇಡೀ ತಾಲೂಕಿಗೆ ಸುದ್ದಿ ಬರದಂಗೆ ನೋಡ್ಕೊಳ್ತೀನಿ. ಆಮೇಲೆ ನನಗೆ ನಿಮ್ಮಲ್ಲಿ ಮನವಿ ಏನು, ನನಗೆ ದೊಡ್ಡ ಪದವಿಗಳು ಯಾವ ಬೇಕಾಗಿಲ್ಲ. ಪತ್ರಕರ್ತರ ಜೊತೆ ನಾನು ಸದಾ ನಿಮ್ಮ ಜೊತೆಗೆ ಇರಬೇಕು ಅಂತ ಇಷ್ಟಪಟ್ಟರು ನಾನು. ಹಾಗಾಗಿ ನನ್ನ ಹೆಸರಲ್ಲಿದೆ, ನಾನು ಇರೋವರೆಗೂ ನಾನು ನಿಮ್ಮ ಜೊತೆ ಇಟ್ಕೊಂಡ್ರೆ ಸಾಕಂತ ಹೇಳಿ ನಾನು ಕರೆಸಿದಿರಿ, ಸನ್ಮಾನ ಮಾಡಿದಿರಿ, ಸತ್ಕರಿಸಿದಿರಿ. ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ. ಚಿಂತಾಮಣಿ ತಾಲೂಕಿನ ಪತ್ರಕರ್ತರು ನನ್ನ ಅಪಾರವಾಗಿ ಪ್ರೀತಿಸಿದ್ರು. ನನಗೆ ಅವ್ರು ಏನು ಕೊಡೋದು ಬೇಡ, ಕಾಣಿಸಿದ ತಕ್ಷಣ ಹಣ ಚೆನ್ನಾಗಿದೆ ಅಂತ ನನಗೆ ಪ್ರತಿದಿನ ಚೆಕ್ ಹರಿದು ಹರಿದು ನನ್ನ ಕೈ ಕೊಟ್ಟಂಗಿದೆ. ಆ ಪ್ರೀತಿ ಮತ್ತು ಅವರ ಮಾತಿನ ವೈಖರಿ ಹೇಗಿರ್ತದೆ, ಕಾಣಿಸಿದ ತಕ್ಷಣ ಹಣ ಚೆನ್ನಾಗಿದೆ ಅಂತಾರಲ್ಲ, ಆ ಮಾತೇನೆ ನಾನು ತುಂಬಾ ತುಳಿತಕ್ಕೊಳಪಟ್ಟಂಥ ಕುಟುಂಬದಿಂದ ಬಂದಿರೋನು, ಬಹಿಷ್ಕೃತವಾದಂಥ ಭಾರತದಿಂದ ಎದ್ದು ಬಂದಿರೋ ನಾನು. ನನ್ನ ನನ್ನೆಲ್ಲರೂ ನನ್ನ ಹತ್ರ ಮಾತಾಡೋದ್ರಿಂದ ನನಗೆ ಅದೇ ದೊಡ್ಡ ಅವಾರ್ಡು, ಅದೇ ದೊಡ್ಡ ಪ್ರಶಸ್ತಿ ಅಂತ ಭಾವಿಸಿ.
ನನಗೆ ತರಳುಬಾಳು ಮಟ್ಟದಲ್ಲಿ ಕಾರ್ಯಕ್ರಮ ಇರೋದ್ರಿಂದ.
ಈಚೆಗೆ ಬಹಳಷ್ಟು ಜನ ಹೊಸ ಹೊಸ ಪತ್ರಕರ್ತರು ಬಂದಿದ್ದಾರೆ. ಅವ್ರಿಗೂ ಕೂಡ ಒಂದಷ್ಟು ಅನುಭವದ ಕೊರತೆ ಇದೆ. ಹಾಗಾಗಿ ಜಿಲ್ಲೆಯವರು ಮನಸ್ಸು ಮಾಡಿ ಒಂದು ಜಿಲ್ಲಾ ಮಟ್ಟದ ಒಂದು ಕಾರ್ಯಾಗಾರವನ್ನು ಮಾಡಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಶಿವಪ್ರಸಾದ್ ಅಣ್ಣವರೇ, ಜಯರಾಮಣ್ಣವರೇ, ರಾಧಾಕೃಷ್ಣ ಅವರೇ, ಬಾಲಣ್ಣ, ಕಾರ್ತಿನಾರಾಯಣ, ಈ ಸನ್ಮಾನನ ಅವಮಾನನ ಎರಡನ್ನೂ ಒಂದು ಸಮಾನ ಅಂತರದಲ್ಲಿ ನೋಡ್ಕೊಂಡಿರ್ತಾರೆ. ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು ಅಷ್ಟು ಬಹುಶಃ ಒಂದೋ ಎರಡೋ ಅಕಸ್ಮಾತ್ ಸಿಕ್ಕಿರ್ಬೋದು ಅಷ್ಟೇ. ನಾನು ಈ ಥರದ ಸನ್ಮಾನಕ್ಕೆ ನನ್ನನ್ನು ನಾನು ಒಪ್ಪಿಸ್ಕೊಂಡಿರೋದು. ಯಾಕಂದರೆ ಈ ಸನ್ಮಾನನೂ ಅವಮಾನ ಎರಡನ್ನೂ ಈಕ್ವಲ್ ಡಿಸ್ಟೆನ್ಸಲ್ಲಿ ನೋಡ್ತಾ ಹೋದ್ರೇ ನಾವು ಒಂದಷ್ಟು ಮುಂದೆ ಬೆಳೆಯೋಕ್ಕಾಗುತ್ತೆ ಅನ್ನೋದು. ಆದರೂ ಕೂಡ ಹಿರಿಯ ಮಾತಿಗೆ ಹೋಗ್ಬಿಟ್ಟು ಬೆಲೆ ಕೊಟ್ಟು ನಾನು ಇದಕ್ಕೆ ಬಂದಿದ್ದೇನೆ. ನನಗೆ ನನ್ನನ್ನು ನನ್ನ ಸೇವೆನ ಸಣ್ಣ ಅನಿಸಿ ಸೇವೆಯನ್ನು ಗುರುತಿಸಿ ಜಿಲ್ಲಾ ಮಟ್ಟ ಜಿಲ್ಲಾ ಸಂಘದಿಂದ ಸನ್ಮಾನ ಮಾಡೋದಕ್ಕೆ ನಾನು ಆಭಾರಿಯಾಗಿದ್ದೇನೆ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಗೆ. ಮುಖ್ಯವಾಗಿ ಒಂದೆರಡು ವಿಚಾರ. ಪತ್ರಿಕೋದ್ಯಮ ಅನ್ನೋದು ಬಹಳ ಜವಾಬ್ದಾರಿಯುತವಾಗಿರುವಂಥ ವೃತ್ತಿ. ಇತ್ತೀಚಿನ ದಿನಗಳಲ್ಲಿ ವೃತ್ತಿ ಆಟಕ್ಕೆ ಆಟಿಕೆ ವಸ್ತು ಅಥವಾ ಕಾಟಾಚಾರದ ವಸ್ತು ಆ ಥರದ ಆಗ್ತಾ ಇದೆ. ಬರ್ತಾ ಇರುವಂಥ ಜನ್ರೇಷನ್ ಕೂಡ ಹಾಗೆ ಏನೋ ಒತ್ತು ಕಳೆಯೋಕ್ಕೋ ಅಥವಾ ಏನೋ ಸಂಪಾದನೆ ವಿಚಾರಕ್ಕೋ ಏನೋ ಆ ಥರದ ಮನೋಭಾವದಲ್ಲಿ ಬರ್ತಾ ಇದ್ದಾರೆ. ಬರಲಿ, ಹೊಸಬರು ಉದಯೋನ್ಮುಖ ಪ್ರತಿಭಾಗಾರ ಪತ್ರಕರ್ತರು ಬರಬೇಕು, ಕ್ಷೇತ್ರ ಬೆಳೀಬೇಕು, ಹೊಸ ಹೊಸ ಪ್ರತಿಭೆಗಳೇನೇನಿರ್ತಾವೆ ಗೊತ್ತಿಲ್ಲ, ಬೆಳಿಬೇಕಾಗುತ್ತೆ. ಆದರೆ ಸ್ವಯಂ ಒಂದಷ್ಟು ಮಾನದಂಡಗಳನ್ನು, ನಿಯಮಾವಳಿಗಳನ್ನು ನಮ್ಮಟ್ಟಿಗೆ ನಾವೇ ರೂಪಿಸ್ಕೊಂಡಾಗ ಮಾತ್ರ ನಾವೇನಾದರೂ ಮಾಡಲಿಕ್ಕೆ ಬರುತ್ತೆ. ಲಾಭ ಬೇಕು, ಮನುಷ್ಯ ಜೀವನ ಮಾಡಬೇಕು ಬೇಕಾಗುತ್ತೆ. ಆದರೆ ನಾವು ಬಂದಿರುವಂಥದ್ದು ಏನು ಸಮಾಜಮುಖಿಯಾಗಿ ಕೆಲಸ ಮಾಡುವಂಥದ್ದು ಅಥವಾ ಸೇವೆ ದೃಷ್ಟಿಯಿಂದ ಅದನ್ನು ಮುಖ್ಯವಾಗಿ ಇಟ್ಕೊಂಡು ನಾವು ಮುಂದುವರೆದಾಗ ನಮ್ಮನ್ನು ಹುಡ್ಕೊಂಡು ಅದೇನು ಕೀರ್ತಿನೋ ಇನ್ನೊಂದು ಮತ್ತೊಂದು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ನಾವು ಹಣದಿಂದ ಅಥವಾ ಆಮಿಷದಿಂದ ಅಥವಾ ಏನಾದರೂ ಲಾಭದಿಂದ ನಾವು ಹೋದರೆ ನಾವು ಏನು ಹೆಸರಿಲ್ಲ ಅಂತ ಕೋಟ್ಲಿಂಗಲ್ಲಿ ಒಂದು ಲಿಂಗ ಗೋಲ್ಡಿಂಗ ಅಂತೆಲ್ಲ ಆ ಥರ ಆಗ್ಬಿಡ್ತೀವಿ. ಹಾಗೆ ಆ ನಿಟ್ಟಿನಲ್ಲಿ ಉದ್ಯೋಗ ಪತ್ರಕರ್ತರು ಹೋಗೋದು ಬೇಡ. ಸ್ವಲ್ಪ ಸ್ವಯಂ ನೀತಿ ನಿಬಂಧನೆಗಳನ್ನು ಅವರೇ ಅಳವಡಿಸ್ಕೊಂಡು ವೃತ್ತಿ ಧರ್ಮವನ್ನು ಪಾಲಿಸಿಕೊಂಡು ಸಮಾಜಮುಖಿಯಾದಂಥ ನೀತಿಗಳನ್ನ ಅಳವಡಿಸಿಕೊಂಡು ಹೇಳ್ತಾ ನನ್ನ ಮಾತು.